ಎಸ್, chamarajanagaraದಿಂದ ಒಂದು ಸುದ್ದಿ ಅಪ್ಡೇಟ್ ಆಗ್ತಿದೆ. ಡಾಕ್ಟರ್ BR ಅಂಬೇಡ್ಕರ್ ಅವರ ಫ್ಲೆಕ್ಸ್ ಹರಿದು ಬುದ್ಧರ ಮೂರ್ತಿಯನ್ನ ಒಡೆದು ಹಾಕಿದ ಪ್ರಕರಣ ಒಂದು ತಿಳಿದು ಬರ್ತಾ ಇರುವಂಥದ್ದು. chamarajanagara ಜಿಲ್ಲೆಯ ಜ್ಯೋತಿ ಗೌಡನಪುರದಲ್ಲಿ ನಡೆದಿರುವಂತಹ ಘಟನೆ. ಇನ್ನು ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಈಗಾಗಲೇ ಸೃಷ್ಟಿಯಾಗಿರುವಂಥದ್ದು. ಬುದ್ಧರ ಮೂರ್ತಿಯನ್ನು ಒಡೆದು ಹಾಕಿ ವಿಕೃತಿಯನ್ನು ಮೆರೆದ ಕಿಡಿಗೇಡಿಗಳು, ಗ್ರಾಮಸ್ಥರು ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು ಅಂತ ಈಗಾಗಲೇ ಪಟ್ಟನ್ನ ಹಿಡಿದಿದ್ದಾರೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. chamarajanagara ಜಿಲ್ಲೆಯ ಮತ್ತು ತಾಲೂಕಿನ ಜ್ಯೋತಿ ಗೌಡನಪುರದಲ್ಲಿ ನಡೆದಿರುವಂತಹ ಘಟನೆ. ಸ್ಥಳಕ್ಕೆ ಆಗಮಿಸಿದ SP Kavita ಅವರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅಂಡ್ DYSP Sneharaj ಅವರು ಕೂಡ ಸ್ಥಳದಲ್ಲೇ ಇದ್ದು ಮುಕ್ಕಾಂ ಹೂಡಿ ಶ್ವಾನದಳವನ್ನು ಕರೆಸಿ ತನಿಖೆಯನ್ನ ಕೈಗೊಂಡಿದ್ದಾರೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಅಂಬೇಡ್ಕರ್ ಭಾವಚಿತ್ರ ಹರಿದು ಬುದ್ಧರ ಪ್ರತಿಮೆಯನ್ನ ಒಡೆದು ಹಾಕಿದ ಕಿಡಿಗೇಡಿಗಳು ವಿಕೃತಿಯನ್ನ ಮೆರೆದಿದ್ದಾರೆ. ಅಂಡ್ ಸ್ಥಳದಲ್ಲೇ ನೀವು ಸದ್ಯಕ್ಕೆ ಆ ಚಿತ್ರಗಳನ್ನು ಗಮನಿಸಬಹುದು. ಎಂಥ ವಿಕೃತಿ ಇರುವಂತಹ ಮನಸ್ಥಿತಿ ಇರುವಂತಹ ಜನಗಳು ಅಂತಂದರೆ, ಆ ಭಾವಚಿತ್ರದಲ್ಲಿ, ಎಂಟೈರ್ ಭಾವಚಿತ್ರದಲ್ಲಿ ಅವರ ಮುಖ ಇರುವಂತಹ ಆ ಒಂದು ಬ್ಯಾನರನ್ನು ಅಲ್ಲಿ ಮಾತ್ರ ಹರಿದು ಹಾಕಿ ಆ್ಯಂಡ್ ಅದರ ಜೊತೆಗೆ ಇರುವಂತಹ ಅಲ್ಲೇ ಅದೇ ಸರ್ಕಲಲ್ಲಿ ಇರುವಂತಹ ಒಂದು ಬುದ್ಧರ ಮೂರ್ತಿಯನ್ನು ಕೂಡ ಧ್ವಂಸಗೊಳಿಸಿದ್ದಾರೆ. ಇಂತಹ ವಿಕೃತಿಯನ್ನು ಮೆರೆದಿರುವಂತಹ ಅಲ್ಲಿನ ಕಿಡಿಗೇಡಿಗಳು. ಆ್ಯಂಡ್ ಸದ್ಯಕ್ಕಂತೂ ಆ ಗ್ರಾಮದಲ್ಲಿ ಒಂದು ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಅಲ್ಲಿರುವಂತಹ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಈಗಾಗಲೇ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಆ್ಯಂಡ್ ಸ್ಥಳಕ್ಕೆ DYSP, SP ಎಲ್ಲರೂ ಕೂಡ ಆಗಮಿಸಿ ಶ್ವಾನದಳವನ್ನು ಕರೆಸಿ ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ವರದಿ ಮಾದೇಶ್ ಉಪಾರ್, PARVA NEWS, chamarajnagara.
ಐಕ ಮಕ ಮುಟ್ಬಿಟ್ಟರು ಅಂತ ಇದ್ನ ನೋಡಲ್ಲಿ ವೈಟ್ದು ಎಷ್ಟ್ ಚೆನ್ನಾಗಿದೆ. ಹ್ಮ್ ನೋಡಿ ಇಲ್ಲಿ ವೈಟ್ದು ಕಣೆ ಮುಖನೇ ಇಲ್ಲ, ಜಜ್ಬಿಟ್ಟಾರ ಮುಖನ.
ಬಂಧುಗಳೇ, ಇದು ಬುದ್ಧನ ವಿಗ್ರಹನ ಚಚ್ಚಿ ಬೀಸಾಕಿರೋದು ಸೈಡ್ಗೆ. ಇದು chamarajanagara taluk ಜ್ಯೋತಿಗೌಡನಪುರ ಗ್ರಾಮದ ಅಲ್ಲಿ ಒಂದು ಬುದ್ಧ ವಿಹಾರ ಇತ್ತು. ಆ ಬುದ್ಧ ವಿಹಾರದ ಮುಂದ್ಗಡೆ ಇರ್ತಕ್ಕಂಥ ಒಂದು ಬೌದ್ಧ ವಿಗ್ರಹವನ್ನ ಚಚ್ಚಿ ರೋಡಿನ ಸೈಡ್ಗೆ ಬಿಸಾಕಿದ್ದಾರೆ ದುಷ್ಕರ್ಮಿಗಳು. ತುಂಬ ನೋವಾಗ್ತಿದೆ. ಇಂಥ ಒಂದು ಸಮಾಜದಲ್ಲಿ ಇಂಥ ಸಮಾಜಘಾತಕರು ಇದ್ದಾರೆ ಅಂತ ಭಾಳ ನೋವಾಗ್ತಿದೆ. ನೋಡಿ, ಆ ಚೂರುಗಳೆಲ್ಲ ಹೆಂಗೆ ಬಿದ್ದಿದೆ. ಇಲ್ಲಿ ತೋರಿಸ್ತೀನಿ, ಇದೆ ಬುದ್ಧ ವಿಗ್ರಹದ ಒಂದು ದೇವಸ್ಥಾನ.
ಮುಖನೆಲ್ಲ ಜಜ್ಬಿಟ್ಟಾರ ಬಾಡಿ ಬಿಸಾಕಾರ.
ಹಿಂದಕ್ಕೆ
ಏ ನಿಂತ್ಕೊಳ್ರಿ ಅಲ್ಲೇ.
ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ನಪುಂಸಕನಿಗೆ, ಗಂಡಸ್ತನವಿಲ್ಲದ ನಪುಂಸಕನಿಗೆ ಬೇಕೇ ಬೇಕು, ಬೇಕೇ ಬೇಕು.